ಸಾಮಾನ್ಯವಾಗಿ ಸೈಕಲ್ ಓಡಿಸೋರು ಎರಡು ಚಕ್ರದ ಸೈಕಲ್ ರೈಡ್ ಮಾಡುತ್ತಾರೆ. ಆದರೆ ಇಲ್ಲೋರ್ವ ಯುವಕ ಸಿಂಗಲ್ ವೀಲ್ ಸೈಕಲ್ ಓಡಿಸುತ್ತಾ ವಿಶ್ವ ದಾಖಲೆ ಮಾಡಲು ಮುಂದಾಗಿದ್ದಾರೆ. ಹಾಗಾದ್ರೆ ಯಾರ ಆ ಯುವಕ ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಆಧುನಿಕತೆ ಬೆಳೆಯುತ್ತಿದ್ದಂತೆ ಇಂದಿನ ಯುವಕರಲ್ಲಿ ಸಾಹಸ ಚಟುವಟಿಕೆಗಳು ಕಡಿಮೆಯಾಗ್ತಿವೆ. ಕೇವಲ ಮೊಬೈಲ್ನಲ್ಲಿ ಕಾಲಹರಣ ಮಾಡೋದು ಎಲ್ಲೆಡೆ ಕಂಡುಬರುತ್ತಿದೆ. ಆದರೆ ಕೇರಳ ಮೂಲದ ಮೂವರು ಯುವಕರ ತಂಡ ದೇಶ ಪರ್ಯಟನೆಗೆ ಮುಂದಾಗಿದೆ. ಅದು ಸಾಹಸದ ಮೂಲಕ. ಕೇರಳದ ಕೊಣ್ಣೂರಿನ ಸನೀತ್ ಮತ್ತು ಅವರ ಸ್ನೇಹಿತರಾದ ಅಭಿಷೇಕ್ ಮತ್ತು ತಾಹಿರ್ ಸೈಕಲ್ನಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸೈಕಲ್ನಲ್ಲಿ ಪರ್ಯಟನೆ ಮಾಡ್ತಿದ್ದಾರೆ. ಆದರೆ ಸಿವಿಲ್ ಇಂಜಿನಿಯರ್ ಆಗಿರುವ ತಂಡದ ಮುಖ್ಯಸ್ಥರಾದ ಸನೀತ್ನದ್ದು ವಿಶೇಷ ರೈಡ್. ಸೈಕಲ್ನ ಹಿಂಬದಿಯ ಒಂದೇ ಗಾಲಿಯೊಂದರಲ್ಲಿ ರೈಡ್ ಮಾಡುತ್ತಿದ್ದಾರೆ. ಡಿಸೆಂಬರ್ ಹದಿನೈದರಂದು ಕನ್ಯಾಕುಮಾರಿಯಿಂದ ಹೊರಟ ಇವರು ಈಗ ಕಾರವಾರ ತಲುಪಿದ್ದು ಮುಂದೆ ಗೋವಾಕ್ಕೆ ಪ್ರಯಾಣ ಬೆಳೆಸಲಿದ್ದಾರೆ. ಈವರೆಗೆ ಎರಡು ಸಾವಿರದ ಆರುನೂರು ಕಿಲೋಮೀಟರ್ಗಳಷ್ಟು ಸೈಕಲ್ ರೈಡ್ ಮಾಡ್ತಾರೆ. ಸೇ ನೋ ಟು ಡ್ರಗ್ಸ್ ಸಂದೇಶದೊಂದಿಗೆ ಹೊರಟ ಇವರು ದಾರಿ ಮಧ್ಯದಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡ್ತಿದ್ದಾರೆ.
Coming from Kerala, Kannur, and I am started my ride from Kanyakumari December fifteenth. Currently, I am at uh, Karwar. Uh, my messages is say no to drugs, and it's my dream ride to reach there. Uh, Kanyakumari to Kashmir without front wheel. I am going, and it's a world record also. And uh, his name is Abhishek. He is my partner, riding partner, and another person is also with us. Uh, his name is Tahir, and he's still in break uh, one one month.
When you start?
Uh, December fifteenth, we started our ride. Uh, uh, is our total journey six months and six thousand five hundred kilometers something.
Six months.
ಪ್ರತಿದಿನ ಐವತ್ತರಿಂದ ಅರವತ್ತು ಕಿಲೋಮೀಟರ್ ದೂರ ಈ ರೀತಿಯಾಗಿ ಸುನೀತ್ ಒಂದೇ ಚಕ್ರದಲ್ಲಿ ಸೈಕಲ್ ಓಡಿಸ್ತಾರೆ. ಇವರಿಗೆ ಅಭಿಷೇಕ್ ಮತ್ತು ತಾಹಿರ್ ಎಂಬುವವರು ಜೊತೆಯಾಗಿದ್ದಾರೆ. ತಾಹಿರ್ ಎಂಬಾತನಿಗೆ ಎದೆನೋವು ಕಾಣಿಸಿಕೊಂಡಿದ್ದರಿಂದ ಮೊನ್ನೆಯಷ್ಟೇ ವಾಪಸ್ ಹೋಗಿದ್ದಾರಂತೆ. ಸಾಮಾನ್ಯವಾಗಿ ಎರಡು ಸೈಕಲ್ ಚಕ್ರವಿದ್ರೆ ಸೈಕಲ್ ಓಡಿಸುವುದು ಕಷ್ಟ. ಆದರೆ ಸನೀತ್ ಅವರ ಈ ರೀತಿಯಾಗಿ ಕನ್ಯಾಕುಮಾರಿಯಿಂದ ಕಾರವಾರದವರೆಗೂ ಬಂದು ತಲುಪಿದ್ದಾರೆ. ಇವರ ಈ ಸೈಕಲ್ ಸಾಹಸ ಕಂಡು ಕಾರವಾರ ಜನತೆ ಮಾತನಾಡಿಸಿ ಖುಷಿಪಟ್ಟಿದ್ದಾರೆ.
ಇಲ್ಲಿ ವಾಕ್ ಮಾಡ್ತಾ ಇರುವಾಗ ನಮಗೆ ಈ ಸೈಕಲ್ ರೈಡ್ ಮಾಡೋದು ನೋಡಿದ್ವಿ ನಾವು. ಆದರೆ ಈ ಥರ ಒಂದು ಸಿಂಗಲ್ ಟೈರ್ ಮೇಲೆ ಓಡ ಓಡೋದು, ಸೈಕಲ್ ನಡೆಸೋದು ನಾವು ಫಸ್ಟ್ ಟೈಮ್ ನೋಡಿದ್ವಿ. ನಾರ್ಮಲ್ ಸೈಕಲ್ ಹೊಡಿಯೋದು ನಾವು ನೋಡ್ತಾ ಇದ್ವಿ. ಬಟ್ ಇವ್ರಿಗೆ ನೋಡಿ ಒಂಥರ ವಿಚಿತ್ರ ಅನಿಸ್ತು ನಮಗೆ. ನಾವು ಅವ್ರಿಗೆ ನಿಲ್ಲಿಸಿ ಮಾತಾಡುವ ಅಂತ ನಿಲ್ಲಿಸಿದ್ವಿ. ಆಮೇಲೆ ಎಲ್ಲರೂ ಬಂದರು ಕಡೆಗೆ, ಎಲ್ಲರೂ ಭಾಳ ಜನ ಸೇರಿದ್ರು ಇಲ್ಲಿ. ಅವರು ಒಂದು ಮೆಸೇಜ್ ಕೊಡಲಿಕ್ಕೆ ಹೊರಟಿದ್ದಾರೆ. ಈಗ ಕನ್ಯಾಕುಮಾರಿ ಟು ಕಾಶ್ಮೀರ್ ಹೊರಟಿದ್ದಾರೆ ಒಂದೇ ಸಿಂಗಲ್ ಟೈರ್ ಮೇಲೆ. ಮತ್ತು ದಿವಸ ರಾತ್ರಿ ದಿವಸ ಹೋಲ್ ಡೇ ಅವರು ಸೈಕಲ್ ಓಡಿಸ್ತಾರೆ ಈ ಬಿಸಿಲು, ಉರಿ ಬಿಸಿಲಲ್ಲಿ. ಅವರಿಗೊಂದು ಮೆಸೇಜ್ ಕೊಡೋದಿದೆ ಯಂಗ್ಸ್ಟರ್ಸಿಗೆ. ಈ ಈಗಿನ ಕಾಲದ ಯಂಗ್ಸ್ಟರ್ಸ್ ಬರೀ ಡ್ರಗ್ಸ್ ಮತ್ತು ಇದರಲ್ಲೇ ಇದ್ಕೊಂಡು, ಬರೀ ಮೊಬೈಲಲ್ಲಿ ಇದ್ಕೊಂಡು ಎಲ್ಲ ಅವರು ಜೀವನನೇ ಹಾಳು ಮಾಡ್ಕೊಳ್ತಾರೆ. ಅವರು ಇವ್ರ ಇವರಿಂದ ಒಂದು ಪಾಠ ಕಲಿಬೇಕು. ಇವ್ರ ಥರ ಒಂದು ಏನಾದರೂ ವರ್ಲ್ಡ್ ರೆಕಾರ್ಡ್ ಮಾಡಲಿಕ್ಕೆ, ಏನಾದರೂ ಮಾಡಲಿಕ್ಕೆ ಅವರು ಇವರಿಂದ ಒಂದು ಪ್ರೇರಣೆ ತಗೊಂಡು ಇದು ಮಾಡಬೇಕು, ಕೆಲಸ ಮಾಡಬೇಕು. ಅದೇ ಥರ ಇವರು ಭಾಳ ಖುಷಿಯಿಂದ ಮಾತಾಡಿದರು ನಮ್ಮ ನಮ್ಮ ಹತ್ರ.
ಹಾಂ.
ಅದಕ್ಕೆ ಭಾಳ ಖುಷಿ ಆಯಿತು ನಮಗೆ ಕೂಡ ಅವ್ರಿಗೆ ಅವ್ರದ್ದು ಈ ಒಂದು ಅಚೀವ್ ಇದು ನೋಡಿಕೊಂಡು.
ಅಭಿನಂದಿಸಿ ಅಭಿನಂದಿಸಿ. ಓಕೆ.
ಒಟ್ಟಿನಲ್ಲಿ ಇನ್ನು ಮೂರು ತಿಂಗಳೊಳಗೆ ಈ ಯುವಕರ ತಂಡ ಕಾಶ್ಮೀರ ತಲುಪಲಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೀತಿಯಾಗಿ ಸಿಂಗಲ್ ರೈಡ್ ಮಾಡ್ತಿರೋ ಯುವಕರ ಸಾಹಸ ನಿಜಕ್ಕೂ ಮೆಚ್ಚುವಂಥದ್ದು. ಸದಾ ಮೊಬೈಲ್ ಹಿಡಿದು ಕುಳಿತುಕೊಳ್ಳುವ ಯುವ ಸಮೂಹಕ್ಕೆ ಈ ಯುವಕರ ತಂಡ ಮಾದರಿಯಾಗಿದೆ. Canara plus news, Karwar.